Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ ಎಂಬತ್ತು. ಏನೇನೋ ಹೇಳಲಿಲ್ಲ, ಇದ್ದಿದ್ದೇ ಹೇಳಿರೋದು. ನನ್ನ ಪಿಯು ಪ್ರೀತಿ ವಿಷಯದಲ್ಲಿ ಭಾರಿ ಮಾತನಾಡುತ್ತಿದ್ದೆ. ಈಗ ನಿನ್ನ ಪ್ರೀತಿಯ ಬಗ್ಗೆ ಅದೇ ರೀತಿ ಮಾಮ್ ಡ್ಯಾಡ್ ಬಳಿ ಮಾತನಾಡಬಹುದು ತಾನೇ? ಎಲ್ಲಾದರೂ ಮಾಮ್ ಡ್ಯಾಡ್ ಬಳಿ ಜಗಳವಾಗಿ ಅವರು ನಿನ್ನನ್ನು ಮನೆಯಿಂದ ಹೊರ ಹಾಕಿದರೆ ಸ್ವಂತ ಜೀವನ ಕಟ್ಟಿಕೊಳ್ಳಲು ತುಂಬ ಸಫರ್ ಮಾಡಬೇಕಾಗುತ್ತದೆ ನಿನಗೆ. ಅದಕ್ಕೆ ಆ ಪಾಪದ ಹುಡುಗಿಯ ಕೈ ಬಿಟ್ಟು ಇಲ್ಲಿ ತುಂಬ ನೋವಲ್ಲಿ ಇರುವ ಹಾಗೆ ನಟಿಸುತ್ತಿದ್ದೀಯಾ ಅಲ್ವಾ ಎಂದವಳ ಕಡೆ ಅಖಿಲ್ ಕೋಪದಲ್ಲಿ ನುಗ್ಗಿ ಬಂದವನನ್ನು ತಡೆದ ಸಾಮ್ರಾಟ್, ಸಿಂಚು ಪ್ಲೀಸ್ ಸ್ಟಾಪ್, ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ. ಪಿಯೂಷ್ ಇವಳನ್ನು ಹೊರಗೆ ಕರೆದುಕೊಂಡು ಹೋಗು ಎಂದಾಗ ಕೊನೆಗೂ ನಿನ್ನ ಪ್ರೀತಿಯನ್ನು ಉಳಿಸಿಕೊಳ್ಳಲು ಸ್ವಲ್ಪವೂ ನೀನು ಫೈಟ್ ಮಾಡಲೇ ಇಲ್ವಲ್ಲೋ ಪಾಪ ಮಾನ್ಯತಾ ಎಂದು ಬೇಸರದಲ್ಲೇ ನುಡಿದು ಅಲ್ಲಿಂದ ಹೊರಟರೆ ಸಾಮ್ರಾಟ್ ಹಾಗೂ ನಿವೇದಿತಾ ಇನ್ನೂ ತನ್ನ ಕೋಣೆಯಲ್ಲೇ ಇರುವುದನ್ನು ನೋಡಿ, ನಿಮಗಿಬ್ಬರಿಗೂ ಏನಾದರೂ ಹೇಳುವುದಿದ್ದರೆ ಹೇಳಿಬಿಡಿ ಎಂದು ದುಃಖದಲ್ಲೇ ಹೇಳಿದಾಗ ಅವನ ಬಳಿ ಬಂದ ನಿವೇದಿತಾ, ಸಿಂಚು ಸರಿಯಾಗಿಯೇ ಹೇಳಿದ್ದಾಳೆ, ಏನೋ ಕಡಿಮೆಯಾಗಿದೆ ನಿನಗೆ? ಅಪ್ಪ ಅಮ್ಮ ನಿನ್ನನ್ನು ಮನೆಯಿಂದ ಹೊರ ಹಾಕಿದರೆ ಭಾರದ್ವಾಜ್ ಸರ್ ನೇಮ್ ಇಲ್ಲದೆ ಲೈಫನ್ನು ಬಿಲ್ಡ್ ಮಾಡುವ ಶಕ್ತಿ ನಿನಗಿಲ್ಲವಾ? ನಿನಗೆ ಎಜುಕೇಷನ್ ಇದೆ, ಒಳ್ಳೆಯ ವರ್ಕ್ ಎಕ್ಸ್ಪೀರಿಯನ್ಸ್ ಇದೆ, ಇದೆಲ್ಲ ಸಾಕು ತಾನೇ ಹೊಸ ಕೆಲಸ ಸಿಗಲು, ಹಣ ಸಂಪಾದಿಸಲು? ಓಕೆ, ಈಗಿನ ಐಷಾರಾಮಿ ಜೀವನ ಜೀವಿಸಲು ಒಂದತ್ತು ವರ್ಷ ನೀನು ಕಷ್ಟಪಡಬೇಕಾಗಬಹುದು. ಆದರೆ ಒಮ್ಮೆ ನೀನು ನಿನ್ನ ಪ್ರೀತಿ ಮಾನ್ಯತಾಳನ್ನು ಕಳೆದುಕೊಂಡರೆ ಹತ್ತಲ್ಲ, ಈ ಜೀವಮಾನವಿಡೀ ಕಷ್ಟಪಟ್ಟರೂ ಅವಳು ಸಿಗೋಲ್ಲ. ನಮ್ಮಿಬ್ಬರ ಪಾಸ್ಟ್ ಬಗ್ಗೆ ಯೋಚಿಸಿ ನಿನ್ನ ಲೈಫನ್ನು ಹಾಳು ಮಾಡಿಕೊಳ್ಳಬೇಡ. ನಾವು ಎಡವಿದ್ದು ನಮ್ಮ ಹರೆಯದ ವಯಸ್ಸಲ್ಲಿ, ಆದರೆ ನೀನು ಆ ವಯಸ್ಸು ದಾಟಿ ಬಂದಿದ್ದೀಯ. ಎಲ್ಲವನ್ನೂ ಅರ್ಥ ಮಾಡಿಕೊಂಡು ಲೈಫ್ ಲೀಡ್ ಮಾಡುವ ಮೆಚ್ಯೂರಿಟಿ ಇದೆ ನಿನಗೆ. ಅಂದೊಮ್ಮೆ ಎಡವಿದ ನನ್ನನ್ನು, ಸಾಮ್ರಾಟ್ನನ್ನು ನಮ್ಮವರು ಆ ಕ್ಷಣ ದ್ವೇಷಿಸಿದರೆ ಸಮಯ ಸರಿದಂತೆ ನಮ್ಮನ್ನು ಸ್ವೀಕರಿಸಿದ್ದಾರೆ. ಹಾಗೆಯೇ ಇಂದು ನೀನು ಮಾನ್ಯತಾ ಬೇಕು ಬೇಕೆಂದೇ ಹಠ ಹಿಡಿದು ಕುಳಿತಿದ್ದರೆ ಬಹುಶಃ ಇಂದಲ್ಲ ನಾಳೆ ನಿನ್ನ ಪ್ರೀತಿಯನ್ನು ಅಪ್ಪ ಅಮ್ಮ ಒಪ್ಪಿಕೊಳ್ಳಬಹುದು ತಾನೇ? ಆದರೆ ಸಿಂಚು ಹೇಳಿದ ಹಾಗೆ ನೀನು ಯಾವೊಂದು ಪ್ರಯತ್ನ ಮಾಡದೆ ಸುಮ್ಮನೆ ಇದ್ದು ಬಿಟ್ಟೆ ನೋಡು. ಆಗಲೇ ತುಂಬ ಸಲ ನಾವೆಲ್ಲ ನಿನ್ನ ಮನಸ್ಸು ಬದಲಾಯಿಸುವಂತೆ ಹೇಳಿದ್ದೇವೆ. ಪ್ಲೀಸ್ ಈ ಕ್ಷಣವಾದರೂ ಅದರ ಬಗ್ಗೆ ಯೋಚಿಸು, ಯಾಕೆಂದರೆ you have limited time ಎಂದು ಸಾಮ್ರಾಟ್ ಜೊತೆ ಅಲ್ಲಿಂದ ಹೊರಟಳು. ಮಂಚದ ಮೇಲೆ ಕುಸಿದು ಕೂತ ಅಖಿಲ್ ತಲೆ ಹಿಡಿದುಕೊಂಡು ಎಲ್ಲರ ಮಾತಿನ ಬಗ್ಗೆ ಮತ್ತೊಮ್ಮೆ ಯೋಚಿಸಿ ತಕ್ಷಣ ಮಂಚದ ಮೇಲೆ ಎಸೆದಿದ್ದ ಫೋನ್ ಹಿಡಿದು ಮಾನ್ಯತಾಳಿಗೆ ಕರೆ ಮಾಡಿದರೆ ಅವನ ನಂಬರ್ ಎಂದೋ ಅವಳ ಬ್ಲಾಕ್ ಲಿಸ್ಟಲ್ಲಿ ಸೇರಿತ್ತು. ಕೋಪದಲ್ಲೇ ಮೊಬೈಲ್ ಎಸೆದು, ಛೆ, ನಿವಿ ಹೇಳಿದ ಮಾತುಗಳ ಬಗ್ಗೆ ನಾನು ಮೊದಲೇ ಯಾಕೆ ಯೋಚಿಸಲಿಲ್ಲ? ಅವಳು ಹೇಳಿದ ಹಾಗೆ ನಾನು ಮನು ಬೇಕೇ ಬೇಕೆಂದು ನಾನು ಹಠ ಹಿಡಿದು ಕೂರಬೇಕಾಗಿತ್ತು. ಇಲ್ಲವೇ ಮನೆ ಬಿಟ್ಟು ಹೋಗುತ್ತೇನೆ ಎಂದು ಹೆದರಿಸಬೇಕಾಗಿತ್ತು ಎಂದು ಗೊಣಗುತ್ತಾ ಮಾನ್ಯತಾ ತಾಯಿಗೆ ಕರೆ ಮಾಡಿದಾಗ ಅವರು ಕರೆ ಸ್ವೀಕರಿಸಿ, ನೋಡಪ್ಪ ದೊಡ್ಡ ಮನುಷ್ಯ, ಆಗಲೇ ನನ್ನ ಮಗಳ ಜೊತೆ ಪ್ರೀತಿಯ ನಾಟಕವಾಡಿ ತುಂಬ ನೋವು ಕೊಟ್ಟೆ. ಮೊದಲೇ ಅಪ್ಪ ಇಲ್ಲದ ಮಗು ಅದು. ಆ ನೋವಿನ ಜೊತೆ ಆಗಾಗ ಕಾಯಿಲೆ ಬೀಳುವ ನನ್ನ ಬಗ್ಗೆಯೂ ಚಿಂತಿಸಿ ಹೈರಾಣಾಗಿರುವ ಆ ಮಗು ಇನ್ನೇನು ನಿನ್ನನ್ನು ಮದುವೆಯಾಗಿ ಖುಷಿಯಾಗಿರುತ್ತಾಳೆ ಎಂದು ನಾನು ನೆಮ್ಮದಿಯಿಂದ ಇದ್ದರೆ ನೀನು ಅದಕ್ಕೂ ಕಲ್ಲು ಹಾಕಿದೆ. ಪಾಪ, ತಿಂಗಳಿಂದ ಆ ಮಗು ಕಣ್ಣೀರು ನೋಡಿ ನೋಡಿ ಸಾಕಾಗಿದೆ ನೋಡು. ನಾಳೆ ನಮ್ಮೆಲ್ಲ ನೋವಿಗೆ ಅಂತ್ಯ ಎನ್ನುವಂತೆ ಅವಳನ್ನು ನೋಡಲು ಹುಡುಗನ ಕಡೆಯವರು ಬರುತ್ತಿದ್ದಾರೆ. ಆಗಲೇ ಅವರಿಗೆ ನನ್ನ ಮನು ಇಷ್ಟವಾಗಿದ್ದಾಳೆ, ದಯವಿಟ್ಟು ನಮ್ಮಿಂದ ದೂರ ಇರು ಅನ್ನುತ್ತಾ ಅವನ ಮಾತಿಗೂ ಕಾಯದೆ ಕರೆ ತುಂಡರಿಸಿದರು. ಅವರ ಮಾತು ಕೇಳಿ ಆಘಾತದಲ್ಲೇ ಮೊಬೈಲ್ ಕೈಚೆಲ್ಲಿದ ಅಖಿಲ್ ಕಣ್ಣುಗಳು ತೇವವಾಗಿತ್ತು. ಬೆಳಿಗ್ಗೆ ತಿಂಡಿ ತಿನ್ನಲು ಬಂದ ಎಲ್ಲರಲ್ಲಿ ಹುಡುಗಿಯ ಕಡೆಯವರು ಹನ್ನೊಂದು ಗಂಟೆಗೆ ಹೋಟೆಲಿಗೆ ಬರುತ್ತಾರಂತೆ, ನಾವು ಆ ಸಮಯಕ್ಕೆ ಅಲ್ಲಿರಬೇಕು. ಬೇಗ ಎಲ್ಲ ತಯಾರಾಗಿ ಎಂದ ರಜನಿಯವರು ಪಾಟೀಲ್ ಜೊತೆ ಸೇರಿ ಎಲ್ಲರಿಗೂ ತಿಂಡಿ ಬಡಿಸಿ ಮಗನತ್ತ ನೋಡಿದರೆ ಅವನು ಯಾವುದೇ ಪ್ರತಿಕ್ರಿಯೆ ತೋರದೆ ಸುಮ್ಮನೆ ತಿಂಡಿ ತಿನ್ನುತ್ತಿದ್ದ. ಉಳಿದವರು ಅವನತ್ತ ಒಮ್ಮೆ ನೋಡಿ ಸುಮ್ಮನಾದರು. ಗಂಟೆಗಳ ಬಳಿಕ ರಜನಿ ಹೇಳಿದ ಸಮಯಕ್ಕೆ ಎಲ್ಲ ತಯಾರಾಗಿ ಕೆಳಗಡೆ ಬಂದು ಅಖಿಲಿಗಾಗಿ ಕಾಯುತ್ತಾ ಕುಳಿತರೆ ಸಾಮ್ರಾಟ್ ಒಮ್ಮೆ ತಾನು ಅವನ ಕೋಣೆಗೆ ಹೋಗಿ ಬರುತ್ತೇನೆಂದವನು ಸ್ವಲ್ಪದರಲ್ಲೇ ಮಹಡಿ ಮೇಲಿನಿಂದ ಅಖಿಲ್ ಕೋಣೆಯಲ್ಲಿ ಎಲ್ಲೂ ಕಾಣುತ್ತಿಲ್ಲ ಅತ್ತೆ ಎಂದು ಜೋರಾಗಿ ಹೇಳಿದಾಗ ನಿವೇದಿತಾ ಅವನಿಗೆ ಕರೆ ಮಾಡುವುದರ ಜೊತೆ ಉಳಿದವರು ಅವನಿಗಾಗಿ ಮನೆ ಪೂರ್ತಿ ಹುಡುಕಾಡಿದರು. ಕಾಲ್ ರಿಸೀವ್ ಮಾಡುತ್ತಿಲ್ಲ ಅಮ್ಮ ಎಂದ ನಿವೇದಿತಾ ಮಾತಿಗೆ ಯಾವುದೋ ಕರೆಯಲ್ಲಿ ಮಾತನಾಡುತ್ತಾ ಬಂದ ರಜನಿ, ಅವನನ್ನು ಹೇಗೆ ಹೋಟೆಲಿಗೆ ಕರೆಯಬೇಕೆಂದು ನನಗೆ ಗೊತ್ತು, ನೀವೆಲ್ಲ ಕಾರು ಹತ್ತಿ, ಆಗಲೇ ಹುಡುಗಿಯ ಕಡೆಯವರು ಹೋಟೆಲ್ ತಲುಪಿರಬಹುದು ಎಂದು ಅವಸರಿಸಿದಾಗ ಸಾಮ್ರಾಟ್ ಹಾಗೂ ವಾಸುದೇವ್ ಇಬ್ಬರನ್ನು ಬಿಟ್ಟು ಉಳಿದವರೆಲ್ಲರೂ ಗೊಂದಲದಲ್ಲೇ ಕಾರೇರಿದರು. ಸ್ಟಾರ್ ಹೋಟೆಲ್ ತಲುಪಿದ ಕಾರಿನಿಂದ ಇಳಿದ ಎಲ್ಲರೂ ಆಗಲೇ ಬುಕ್ ಮಾಡಿದ್ದ ಟೇಬಲ್ ಪಕ್ಕ ನಡೆದರು. ರಜನಿ ಮಕ್ಕಳನ್ನು ಪಕ್ಕದ ಟೇಬಲ್ ಮೇಲೆ ಕೂರಲು ಹೇಳಿದರೆ ವಾಸುದೇವ್ ಅಲ್ಲಿನ ಮ್ಯಾನೇಜರ್ ಬಳಿ ಬರುತ್ತಿರುವ ಗೆಸ್ಟ್ ಬಗ್ಗೆ ಹೇಳಿ ಹೆಂಡತಿಯ ಪಕ್ಕ ಬಂದು ಕುಳಿತರು. ಸ್ವಲ್ಪ ಹೊತ್ತಲ್ಲೇ ತಮ್ಮತ್ತ ನಡೆದು ಬರುತ್ತಿರುವವರನ್ನು ನೋಡಿದ ರಜನಿ ಎದ್ದು ಅವರತ್ತ ಹೋಗಬೇಕು ಎನ್ನುವಾಗ ತಾಯಿಯನ್ನೇ ಗಮನಿಸುತ್ತಿದ್ದ ನಿವೇದಿತಾ ಬಂದವರು ಯಾರು ಎನ್ನುವ ಕುತೂಹಲದಲ್ಲಿ ಅವರತ್ತ ನೋಡಿ ಮನು ಎಂದು ಜೋರಾಗಿ ಹೇಳಿ ಎದ್ದು ತಾಯಿಯ ಹಿಂದೆ ಅವರತ್ತ ನಡೆದವಳು ಇನ್ನೇನು ಅವರ ಜೊತೆ ಮಾತನಾಡಬೇಕು ಎನ್ನುವಾಗ ತಾಯಿ ಮಗಳನ್ನು ನಗುತ್ತಾ ಮಾತನಾಡಿಸುತ್ತಿರುವ ತನ್ನಮ್ಮನನ್ನು ನೋಡಿದವಳಿಗೆ ಗೊಂದಲವಾಗಿತ್ತು. ನಿವೇದಿತಾ ಮಾನ್ಯತಾ ಬಳಿ ಇನ್ನೇನೋ ಮಾತನಾಡಬೇಕು ಎನ್ನುವಾಗ ಅವರನ್ನು ಕರೆದುಕೊಂಡು ಹೋದ ರಜನಿ ತಮ್ಮ ಎದುರಿನ ಟೇಬಲಲ್ಲಿ ಕೂರಿಸಿ ತನ್ನನ್ನೇ ನೋಡುತ್ತಿರುವ ಮಕ್ಕಳ ಬಳಿ, ಅಖಿಲಿಗೆ ನಾನು ನೋಡಿದ ಹುಡುಗಿ ಇವಳೇ, ಹೆಸರು ಮಾನ್ಯತಾ ಅಂತ, ನಮ್ಮ ಕಂಪನಿಯಲ್ಲೇ ನಿವಿ ಪಿ ಎ ಆಗಿ ಕೆಲಸ ಮಾಡೋದು ಎಂದು ಕಣ್ಣು ಹೊಡೆದು ಹೇಳಿದವರ ಮಾತಿಗೆ ವಾಸುದೇವ್ ಸಾಮ್ರಾಟ್ ನಕ್ಕರೆ ಸಿಂಚನ ಕೋಪದಲ್ಲೇ, ಮಮ್ಮಿ ಸೀರಿಯಸ್ಲಿ? ಅಖಿಲ್ ಕೂಡ ಪ್ರೀತಿಸುವ ಹುಡುಗಿ ಇವಳೇ ಮಾಮ್. ಅಂದರೆ ನೀನು ಬೇಕೆಂದೇ ಅಖಿಲನನ್ನು ಗೋಳಾಡಿಸಿದ್ದಾ ಎಂದರೆ, ಎಸ್ my dear ಸಿಂಚು, ಈಗಾದರೂ ನಿನಗೆ ಸಮಾಧಾನ ಆಗಿರಬೇಕಲ್ಲ. ಪೂರ್ತಿ ಸ್ಟೋರಿ ಆಮೇಲೆ ಹೇಳುತ್ತೇನೆ. ಈಗ ನೀವು ನಾಲ್ವರು ನಾನು ಹೇಳುವ ತನಕ ಅಲ್ಲಿರುವ ಕಾರ್ನರ್ ಟೇಬಲಲ್ಲಿ ಕುಳಿತಿರಿ. ನಾನು ಕರೆದ ಮೇಲೆ ಇಲ್ಲಿಗೆ ಬಂದರೆ ಸಾಕು. ಒಬ್ಬರು ಸ್ಪೆಷಲ್ ಗೆಸ್ಟ್ ಬರುತ್ತಿದ್ದಾರೆ, ಬೇಗ ಅಲ್ಲಿಗೆ ಹೋಗಿ ಅಂತ ಅವರನ್ನು ಅತ್ತ ಕಡೆ ಸಾಗಹಾಕಿ ಮಾನ್ಯತಾ ಹಾಗೂ ಅವಳ ತಾಯಿಯ ಬಳಿ ಮಾತನಾಡುತ್ತಾ ಕುಳಿತರು. ರಜನಿ ಮಾತಿನಂತೆ ಕಾಲು ಗಂಟೆಯಲ್ಲಿ ಅವರು ಎದುರು ನೋಡುತ್ತಿದ್ದ ವ್ಯಕ್ತಿ ಬುಸುಗುಡುತ್ತಾ ನಗುತ್ತಾ ಮಾತನಾಡುತ್ತಿರುವ ಮಾನ್ಯತಾ ಬಳಿ ಬಂದು ಕೋಪದಲ್ಲೇ ತನಗೆ ಬೆನ್ನು ಹಾಕಿ ಕುಳಿತವರತ್ತ ತಿರುಗಿ, ನೋಡಿ she is mom dad, ನೀವೇ ಇಲ್ಲಿ ಎಂದು ಆಶ್ಚರ್ಯದಲ್ಲಿ ಕೇಳಿದವನಲ್ಲಿ ರಜನಿ, ಎಸ್ ನಾವೇ, ಏನಿವಾಗ? ಇವಳಿಗೆ ಹುಡುಗ ನೋಡಿದ್ದು ನಾವೇ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಆ ಹುಡುಗನ ಕಡೆಯವರು ಬರುತ್ತಾರೆ. ಹೌದು, ತಾವೇನು ಇಲ್ಲಿ ಅಂತ ಬರುತ್ತಿರುವ ನಗು ತಡೆದು ಕೇಳಿದರೆ, ಅವರನ್ನು ದೂರದಿಂದ ಗಮನಿಸುತ್ತಿದ್ದ ನಿವೇದಿತಾ, ಸಿಂಚನ ಮತ್ತು ಪಿಯೂಷ್ಗೆ ಪೂರ್ತಿ ವಿಷಯದ ಅರಿವಾಗಿತ್ತು. ಮಮ್ಮಿ, ಅದರ ಅವಶ್ಯಕತೆ ಇಲ್ಲ. ನಾನು ಮನುವನ್ನು ಮದುವೆಯಾಗಬೇಕೆಂದು ಡಿಸೈಡ್ ಮಾಡಿಯೇ ಬೆಳಿಗ್ಗೆ ಮನೆ ಬಿಟ್ಟು ಬಂದಿದ್ದೇನೆ. ನನಗೆ ನಿಮ್ಮ ಹಣ ಆಸ್ತಿ ಪಾಸ್ತಿ ಏನೂ ಬೇಡ. ನಾನೇ ಕಷ್ಟಪಟ್ಟು ದುಡಿದು ಅವಳನ್ನು ಸಾಕುತ್ತೇನೆ. ಪ್ಲೀಸ್ ನಮ್ಮಿಬ್ಬರನ್ನು ಬಿಟ್ಟು ಬಿಡಿ ಎಂದವನ ಮಾತಿಗೆ ನಕ್ಕ ರಜನಿ, ಪರವಾಗಿಲ್ವೇ, ನನ್ನ ಮಗನಿಗೆ ತಿಂಗಳ ಬಳಿಕ ಬುದ್ಧಿ ಬಂದ ಹಾಗಿದೆ, ಒಳ್ಳೆಯ ಬುದ್ಧಿ ಬಂದ ಹಾಗಿದೆ. But you are too late my son. ಆಗಲೇ ಹುಡುಗನ ಕಡೆಯವರು ಹೋಟೆಲ್ ತಲುಪಿದ್ದಾರೆ. ಒನ್ ಮಿನಿಟ್ ಅಂತ ದೂರದಲ್ಲಿದ್ದ ಮಕ್ಕಳನ್ನು ಕೈ ಸನ್ನೆ ಮಾಡಿ ಕರೆದರು. ಮಾನ್ಯತಾಳನ್ನೇ ನೋಡುತ್ತಿದ್ದ ಅಖಿಲನನ್ನು ಗಮನಿಸಿದ ರಜನಿ, ಮಿಸ್ಟರ್ ಅಖಿಲ್ ಅವರೇ, ನಾನು ಮಾನ್ಯತಾಳಿಗೆ ನೋಡಿದ ಹುಡುಗನ ಕಡೆಯವರು ನಿಮ್ಮ ಹಿಂದೆಯೇ ಇದ್ದಾರೆ ನೋಡಿ ಎಂದ ತಾಯಿ ಮಾತಿಗೆ ತಕ್ಷಣ ತಿರುಗಿದ ಅಖಿಲ್ ಅಲ್ಲಿರುವ ತನ್ನವರನ್ನು ನೋಡಿ ಗೊಂದಲದಲ್ಲೇ ತಾಯಿಯತ್ತ ನೋಡಿದರೆ, ಯಾಕೋ ಏನಾಯಿತು? ಹೋ ಇವರಾ? ಅದೇನು ಅಂದರೆ ನಾನು ಮಾನ್ಯತಾಳಿಗೆ ಹುಡುಕಿದ ಹುಡುಗ ಬೇರಾರೋ ನೀನೇ ಎಂದವರನ್ನು ಆಶ್ಚರ್ಯದಲ್ಲೇ ನೋಡುತ್ತಿದ್ದ ಅಖಿಲ್ ಹೆಗಲ ಮೇಲೆ ಕೈಯಿಟ್ಟ ವಾಸುದೇವ್, ಸಾರಿ ಮೈ ಸನ್, ಇದೆಲ್ಲ ನಿನ್ನ ಮಮ್ಮಿಯ ಪ್ಲ್ಯಾನ್. ಆಗಾಗ ಅವಳನ್ನು ಏನೆಲ್ಲ ಹೇಳಿ ರೇಗಿಸುತ್ತಿದ್ದೆ ಅಲ್ಲವಾ, ಅದಕ್ಕೆ ನಿನ್ನ ಮಮ್ಮಿ ನಿನಗೆ ಚಿಕ್ಕ ಚಮಕ್ ಕೊಟ್ಟಳು. But you suffered lot. ನೋಡು ರಜನಿ, ನಿನ್ನ ಮಗ ಈ ಒಂದು ತಿಂಗಳಲ್ಲಿ ಅದೆಷ್ಟು ಸೊರಗಿದ್ದಾನೆ ಅಂತ. ಇದೆಲ್ಲ ರಿಸ್ಕ್ ಬೇಡ, ಸುಮ್ಮನೆ ಮಗನ ಪ್ರೀತಿಯನ್ನು ಒಪ್ಪಿಕೊಂಡು ಬಿಡೋಣವೆಂದು ಹೇಳಿದೆ. ಆದರೆ ನೀನು ಅವನ ಪ್ರೀತಿಯ ಆಳ ನೋಡಬೇಕು, ಆ ಬಡ ಹುಡುಗಿಯನ್ನು ಅವನೆಷ್ಟು ಪ್ರೀತಿಸುತ್ತಾನೆ ಅಂತ ನೋಡಬೇಕೆಂದು ಎಷ್ಟು ಆಟ ಆಡಿಸಿದೆ ಅನ್ನುತ್ತಾ ಮಗನ ತಲೆ ಸವರುತ್ತಾ ಹೇಳಿದರೆ ಅವನು ಅಲ್ಲೇ ಇದ್ದ ಕುರ್ಚಿಯಲ್ಲಿ ಕುಸಿದು ಕೂತನು. ಗಾಬರಿಯಿಂದ ಮಗನ ಬಳಿ ಬಂದ ರಜನಿ ಅವನ ಕೆದರಿದ ಕೂದಲನ್ನು ಸರಿಪಡಿಸುತ್ತಾ ತೇವವಾದ ಅವನ ಕಣ್ಣಂಚನ್ನು ಒರೆಸಿ ಬೊಗಸೆಯಲ್ಲಿ ಅವನ ಮುಖ ಹಿಡಿದು, I am sorry ಕಣೋ, ತುಂಬ ಕಷ್ಟ ಕೊಟ್ಟೆನಲ್ಲ ಎಂದವರ ಮಾತಿಗೆ ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡ ಅಖಿಲಿನ ಇಷ್ಟು ದಿನದ ದುಃಖದ ಕಟ್ಟೆ ಒಡೆದಿತ್ತು. ಅವನ ಅಳುವನ್ನು ನೋಡಿ ಎಲ್ಲರಿಗೂ ಬೇಸರವಾದರೆ ಸಿಂಚನ ಅವರಿಬ್ಬರ ಪಕ್ಕ ಬಂದು, Mom, this is too much. ಮಾನ್ಯತಾಳನ್ನು ಹುಚ್ಚನ ಹಾಗೆ ಪ್ರೀತಿಸುತ್ತಾನೆ ಅವನು. ಹೋಗಿ ಹೋಗಿ ಅವನ ಪ್ರೀತಿಯನ್ನು ಟೆಸ್ಟ್ ಮಾಡುವ ನೆಪದಲ್ಲಿ ಇವತ್ತು ಬೆಳಿಗ್ಗೆ ಅವನು ಮನೆಯಲ್ಲಿ ಇಲ್ಲದ್ದು ನೋಡಿ ಎಲ್ಲ ಟೆನ್ಷನ್ನಲ್ಲಿದ್ದರೆ ನೀವು ನಾರ್ಮಲ್ ಆಗಿರುವುದನ್ನು ನೋಡಿ ನನಗೆ ನಿಮ್ಮ ಮೇಲೆ ಡೌಟ್ ಬಂದಿತ್ತು. ಆದರೆ ಇವನು ಎಲ್ಲಿ ಹೋದ ಎನ್ನುವ ಯೋಚನೆಯಲ್ಲಿ ಸುಮ್ಮನಿದ್ದೆ. ಅಲ್ಲ, ಇವತ್ತು ಮನೆ ಬಿಟ್ಟು ಹೋದ ಹಾಗೆ ಇವನ ಪ್ರೀತಿಯನ್ನು ಒಪ್ಪದ ಮರುದಿನವೇ ಅವನು ಮನೆ ಬಿಟ್ಟು ಹೋಗಿದ್ದರೆ ಏನು ಮಾಡುತ್ತಿದ್ದೀರಿ ಎಂದವಳ ಮಾತಿಗೆ ಅವಳೆದುರು ಕೈ ಮುಗಿದು ನಿಂತು, ಸಿಂಚನಾ ಮೇಡಮ್ ಅವರೇ, I am sorry, okay. ಯಪ್ಪಾ, ತಿಂಗಳಿನಿಂದ ಅಖಿಲ್ ನನಗೆ ಮನಸ್ಸಲ್ಲೇ ಎಷ್ಟು ಬೈದುಕೊಂಡನೋ ಇಲ್ಲವೋ ಗೊತ್ತಿಲ್ಲ. ಆದರೆ ನೀನು ಬಜಾರಿ, ನಾನೆದುರು ಬಂದರೆ ಸಾಕು ಅರ್ಧ ಅರ್ಧ ಗಂಟೆ ನಾನ್ ಸ್ಟಾಪ್ ಬೈದು ಹೋಗುತ್ತಿದ್ದೆ. ನಿನ್ನಣ್ಣ ಮನೆ ಬಿಟ್ಟು ಎಲ್ಲಿಗೂ ಹೋಗುತ್ತಿರಲಿಲ್ಲ. ಯಾಕೆಂದರೆ ಅವನ ಮತ್ತು ಮಾನ್ಯತಾ ಬಗ್ಗೆ ಆಗಲೇ ನಿಮ್ಮಪ್ಪನಿಗೆ ಸ್ವಲ್ಪ ಡೌಟ್ ಇದ್ದು ನನ್ನ ಬಳಿ ಒಮ್ಮೆ ಆ ವಿಷಯ ಹೇಳಿದ್ದರು. ಆಗಲೇ ಇವನನ್ನು ಚೆನ್ನಾಗಿ ಯಾಮಾರಿಸಬೇಕೆಂದು ಇವರ ಬಳಿ ಹೇಳಿದ್ದೆ. ಹಾಗೆಯೇ ಅವನ ಪ್ರೀತಿಯ ವಿಷಯ ಹೇಳಿದ ಕ್ಷಣದಿಂದ ನಮ್ಮ ನಾಟಕ ಶುರುವಾಯಿತು. ಇಲ್ಲಿ ನಡೆಯುವ ಡ್ರಾಮದ ಎಫೆಕ್ಟ್ ಮಾನ್ಯತಾ ಮೇಲೆ ಬೀಳಬಾರದೆಂದು ಮರುದಿನ ನಾನು ನಿಮ್ಮಪ್ಪ ಮಾನ್ಯತಾ ಮನೆಗೆ ಹೋಗಿ ಚಿಕ್ಕದಾಗಿ ಹೆಣ್ಣು ಕೇಳುವ ಶಾಸ್ತ್ರ ಮುಗಿಸಿ ನಾನೇ ಅವಳಿಗೆ ಅಖಿಲ್ ಜೊತೆ ಹೇಗೆಲ್ಲ ವರ್ತಿಸಬೇಕೆಂದು ಹೇಳಿದ್ದೆ ಎಂದಾಗ ಅಖಿಲ್ ಕಣ್ಣರಸುತ್ತಲೇ ಮಾನ್ಯತಾಳನ್ನು ನೋಡಿ, ವಾಟ್ ಅಂದರೆ ನೀನು ನನ್ನ ಜೊತೆ ನಾಟಕ ಅಂತ ಗೊತ್ತಿದ್ದರೂ ಅಷ್ಟೊಂದು ರೂಡಾಗಿ ನಡೆದುಕೊಂಡೆಯಾ ಎಂದು ತುಸು ಕೋಪದಲ್ಲೇ ಕೇಳಿದಾಗ ತಲೆ ತಗ್ಗಿಸಿ ಹೌದೆಂದವಳನ್ನು ನೋಡಿ, ಇನ್ನೇನೋ ಹೇಳಬೇಕು ಎನ್ನುವಾಗ, ಹೋ ಅವಳಲ್ಲಿ ಏನು ಮಾತು, ಅಲ್ಲ ಆಫೀಸಲ್ಲಿ ನೀನವಳನ್ನು ಪ್ರೀತಿಸುವ ಮೊದಲು ಎಷ್ಟೆಲ್ಲ ಕಾಟ ಕೊಟ್ಟಿದ್ದಿ ಎಂದು ನಿವಿ ಆಗಾಗ ನನ್ನ ಬಳಿ ಹೇಳುತ್ತಿದ್ದಳು. ಪಾಪದ ಹುಡುಗಿಯನ್ನು ಅದೆಷ್ಟು ಬಾರಿ ನೋಯಿಸಿರಬಹುದು. ಹಾಗೆಯೇ ತಾಯಿ ಅಂತ ನೋಡದೆ ಡ್ಯಾಡ್ ಬಳಿ ನನಗೂ ಫಿಟ್ಟಿಂಗ್ it ಇಡುತ್ತಿದ್ದೆ ನೀನು. So you deserve this small fine ಎಂದು ನಕ್ಕು ಹೇಳಿದ ತಾಯಿ ಮಾತಿಗೆ ಬಟ್ ಮಾಮ್ ಅನ್ನುವಾಗ, ಬಟ್ ಗಿಟ್ ಏನಿಲ್ಲ, ಈಗೇನು ಮಾನ್ಯತಾ ಹಾಗೂ ಅವಳ ತಾಯಿಯ ಜೊತೆ ನಿಮ್ಮಿಬ್ಬರ ಮದುವೆಯ ಮಾತುಕತೆ ಶುರು ಮಾಡೋಣವಾ, ಅಥವಾ ಚಿಕ್ಕ ಮಕ್ಕಳ ಹಾಗೆ ಇನ್ನೂ ಅಳುತ್ತಾ ಏನಾದರೂ ದೂರು ಹೇಳಬೇಕಾ ಎಂದವರು ಎಲ್ಲರನ್ನೂ ತಮಗಾಗಿ ಅರೇಂಜ್ ಮಾಡಿದ ಟೇಬಲತ್ತ ಕರೆದುಕೊಂಡು ಹೋದರು. ಎಲ್ಲರಿಗೂ ಅವರಿಷ್ಟದ ತಿಂಡಿ ಆರ್ಡರ್ ಮಾಡಲು ಹೇಳಿದ ರಜನಿ ಇನ್ನೂ ಪೆಚ್ಚು ಮೋರೆ ಹಾಕಿ ಕುಳಿತಿರುವ ಮಗನನ್ನು ನೋಡಿ, ಲೋ ಯಾಕೆ ಮಾನ್ಯತೆ ಬೇಡವಾ, ಬೇರೆ ಹುಡುಗಿ ನೋಡಲ್ಲ ಎಂದವರನ್ನು ಕೋಪದಲ್ಲಿ ನೋಡಿದವನ ತಲೆಗೆ ಮುಟಕಿ, ನೋಡಿದ್ದು ಸಾಕು, ನಿನ್ನನ್ನು ಕಾಡಿಸುವ ಪ್ಲ್ಯಾನ್ ನನ್ನದಿರಬಹುದು, ಆದರೆ ಅದಕ್ಕೆ ಸಪೋರ್ಟ್ ಮಾಡಿದ್ದು ನಿನ್ನ ಡ್ಯಾಡ್ ಸಾಮ್ರಾಟ್ ಹಾಗೂ ಮಾನ್ಯತಾ ಎಂದ ಕೂಡಲೇ ಸಿಂಚನ ಮತ್ತು ನಿವೇದಿತಾ ಜೊತೆಯಲ್ಲೇ ವಾಟ್ ಎಂದರೆ ನಿವೇದಿತಾ ಪಕ್ಕದಲ್ಲೇ ಕುಳಿತಿರುವವನತ್ತ ಕೋಪದಲ್ಲಿ, ನಿನಗೆ ಇದೆಲ್ಲ ಡ್ರಾಮಾ ಅಂತ ಮೊದಲೇ ಗೊತ್ತಿತ್ತಾ ಎಂದು ಕೇಳಿದರೆ ಈಗ ಪೆಚ್ಚು ಮೋರೆ ಹಾಕುವ ಸರದಿ ಸಾಮ್ರಾಟನದಾಗಿತ್ತು. ಸಾರಿ ಅಖಿಲ್, ಅದು ಏರ್ಪೋರ್ಟಿನಿಂದ ಅಖಿಲ್ ನಮ್ಮನ್ನು ಪಿಕ್ ಮಾಡಿದ ಮೇಲೆ ಅವನು ಮನೆಯಲ್ಲಿ ನಡೆದ ವಿಷಯ ಹೇಳಿ ಕಣ್ಣೀರು ಹಾಕುತ್ತಿದ್ದ. ಆಗ ನನಗೊಂದು ಫೋನ್ ಬಂದು ಕಾರಿನಿಂದ ಕೆಳಗಿಳಿದೆ ನೋಡು, ಆ ಫೋನ್ ಅತ್ತೆಯದು. ಅವರು ಈ ವಿಷಯ ಎಲ್ಲ ಹೇಳಿದರು. ಕಾರಲ್ಲಿ ಅಖಿಲ್ ಸ್ಥಿತಿಯನ್ನು ನೋಡಿ ಅತ್ತೆ, ಇನ್ನೂ ಎಷ್ಟು ಅಂತ ಈ ನಿಮ್ಮ ಮುದ್ದು ಮಗನನ್ನು ಆಟವಾಡಿಸುತ್ತೀರಾ, ಪಾಪಚ್ಚಿ ಕಣ್ಣೀರು ಹಾಕುತ್ತಾ ಕೂತಿದ್ದಾನೆ. ಅತ್ತೆ ಪ್ಲೀಸ್ ನೀವು ಅಂಕಲ್ ಮನುವನ್ನು ಒಪ್ಪಿದ್ದು ಅವನಿಗೆ ಹೇಳಿಬಿಡಿ, ಅವನು ನನ್ನಷ್ಟು ಸ್ಟ್ರಾಂಗ್ ಅಲ್ಲವೆಂದು ಬೇಸರದಲ್ಲೇ ಹೇಳಿದರೆ ಅತ್ತೆ ನನಗೆ ಬೈದು, ಸಾಕು ಸುಮ್ಮನಿರು, ನೀನೊಬ್ಬ ಬಾಕಿ ಇದ್ದೆ ಅವನ ಬಗ್ಗೆ ಹೇಳಲು. ಇಷ್ಟು ವರ್ಷದಲ್ಲಿ ಯಾವೊಂದು ಮಾತಿಗೆ ಬಗ್ಗದೆ ಇದ್ದವನು ಅವನ ಪ್ರೀತಿಯನ್ನು ಒಪ್ಪದೇ ಇದ್ದಾಗ ಬಾಲ ಸುಟ್ಟ ಬೆಕ್ಕಿನ ಹಾಗೆ ಆಗಿದ್ದಾನೆ. ಆ ಹುಡುಗಿ ಹಾಗೂ ಅಮ್ಮನನ್ನು ಆಗಲೇ ಭೇಟಿಯಾಗಿ ಮಾತನಾಡಿದ್ದೇನೆ. ಮುದ್ದಾದ ಹುಡುಗಿ, ಪಾಪ ಅವಳಿಗೂ ಈ ನಿನ್ನ ತಮ್ಮ ಅದೆಷ್ಟು ಕಾಟ ಕೊಟ್ಟಿದ್ದಾನೆ ಗೊತ್ತಾ? ಅವಳಿಗೆ ಆಗಲೇ ಅಖಿಲ್ ಜೊತೆ ಆಫೀಸಲ್ಲಿ ಹೇಗೆಲ್ಲ ಇರಬೇಕೆಂದು ಟ್ರೈನಿಂಗ್ ಕೊಟ್ಟು ಬಂದಿದ್ದೇನೆ. ಎಲ್ಲಾದರೂ ಅಪ್ಪಿ ತಪ್ಪಿ ನೀನು ಬಾಯಿ ಬಿಟ್ಟರೆ ಅವನಿಗೆ ಕೊಡುತ್ತಿರುವ ಶಿಕ್ಷೆ ನಿನ್ನ ಮೇಲೆ ಶಿಫ್ಟ್ ಆಗುತ್ತದೆ, ಜಾಗ್ರತೆ. ಇನ್ನು ನಿವಿ ಮತ್ತು ಸಿಂಚುವನ್ನು ನೀನೇ ಹ್ಯಾಂಡಲ್ ಮಾಡು.
ಆಗಲೇ ಒಬ್ಬಳು ನಾನೇನೋ ಟೆರರಿಸ್ಟ್ ಎನ್ನುವ ಹಾಗೆ ಗಂಡನ ಮನೆಗೂ ಹೋಗದೆ ನನ್ನ ಮೇಲೆ ಒಂದು ಕಣ್ಣಿಟ್ಟು ಆಗಾಗ ನನ್ನ ಮೇಲೆ ಮಾತುಗಳ ಬಾಂಬ್ ಹಾಕುತ್ತಿದ್ದಾಳೆ. ಇನ್ನೊಬ್ಬಳು ಬಂದು ಅದೇನು ಮಾಡುತ್ತಾಳೋ ನೋಡು, ಏನಾದರೂ ಆಗಲಿ ನೀನು ಮಾತ್ರ ಬಾಯಿ ಮುಚ್ಚಿಕೊಂಡು ಇರು ಎಂದಿದ್ದರು. ಸಾಮ್ರಾಟ್ ಮಾತು ಕೇಳಿ ನಿವೇದಿತಾ ಕೋಪ ಕಡಿಮೆಯಾದರೆ ಸಿಂಚನ ತನ್ನ ಮಾತುಗಳಿಗೆ ತಾಯಿಯ ಬಳಿ ಕ್ಷಮೆ ಕೇಳಿದಳು. ನಂತರ ಎಲ್ಲರೂ ನಗುತ್ತಲೇ ಬಂದ ತಿಂಡಿ ತಿನ್ನುತ್ತಿದ್ದರೆ ಅಖಿಲ್ ಮಾನ್ಯತಾಳನ್ನು ನೋಡುತ್ತಾ ಕಣ್ಣಲ್ಲೇ ತನ್ನ ಕೋಪವನ್ನು ರವಾನಿಸುತ್ತಿದ್ದನು. ಅದನ್ನು ಗಮನಿಸಿದ ರಜನಿ ಮಗನ ಕಿವಿ ಹಿಂಡಿ, ಏನೋ ಅವಳನ್ನು ನುಂಗುವ ಹಾಗೆ ನೋಡುತ್ತಿದ್ದೀಯಾ? ಪಾಪ ಅವಳು ದಿನ ಆಫೀಸಲ್ಲಿ ನಿನ್ನ ಬೇಸರದ ಮುಖ ನೋಡಿ ನನಗೆ ಕರೆ ಮಾಡಿ ಮೇಡಮ್ ಪ್ಲೀಸ್ ಈ ನಾಟಕ ನಿಲ್ಲಿಸೋಣ, ಅಖಿಲ್ ಸರ್ ಮುಖ ನೋಡಲಾಗುತ್ತಿಲ್ಲವೆಂದು ಅಂಗಲಾಚುತ್ತಿದ್ದಳು. ನಿನ್ನ ಪ್ರೀತಿ ಬಗ್ಗೆ ಗೊತ್ತಿಲ್ಲ, but she loves you lot, so ನನ್ನ ಮೇಲಿನ ಕೋಪವನ್ನು ನೀನು ಮಾನ್ಯತಾ ಮೇಲೆ ತೋರಿಸಬೇಡ ಎಂದು ಗಂಭೀರವಾಗಿ ಹೇಳಿ ಪತಿಯ ಜೊತೆ ಸೇರಿ ಮಾನ್ಯತಾ ತಾಯಿ ಬಳಿ ಮದುವೆಯ ಬಗ್ಗೆ ಚರ್ಚಿಸಲು ಶುರು ಮಾಡಿದರು. ನಿವೇದಿತಾ ಮತ್ತು ಸಾಮ್ರಾಟ್ ಮದುವೆಯ ಜೊತೆಗೆ ಅಖಿಲ್ ಹಾಗೂ ಮಾನ್ಯತಾ ಮದುವೆಯೆಂದು ನಿರ್ಧರಿಸಿದ ವಾಸುದೇವ್ ಹಾಗೂ ರಜನಿ ಸ್ವಲ್ಪ ಹೊತ್ತು ಅಲ್ಲಿದ್ದು ನಂತರ ಮಕ್ಕಳ ಜೊತೆ ಮನೆಯ ಕಡೆಗೆ ಹೊರಟರು. ಮನೆಗೆ ಬರುವ ತನಕವೂ ಮೌನ ಹೊದ್ದಿದ್ದ ಅಖಿಲನನ್ನು ಹಿಂಬಾಲಿಸಿದ ಸಾಮ್ರಾಟ್, ಸಾರಿ ಕಣೋ, ಅತ್ತೆ ಹೇಳಿದರು ಅಂತ ನಾನು ಮೌನ ತಾಳಿದ್ದಲ್ಲ. ನಿಜ ಹೇಳಬೇಕೆಂದರೆ ನನಗೂ ನಿನ್ನ ಪ್ರೀತಿ ಎಷ್ಟಿದೆ ಎಂದು ನೋಡಬೇಕಿತ್ತು. ಇವನು ತನ್ನ ಪ್ರೀತಿಯನ್ನು ಉಳಿಸಿಕೊಳ್ಳಲು ಏನೆಲ್ಲ ಮಾಡುತ್ತಾನೆ ನೋಡೋಣವೆಂದು ಸುಮ್ಮನಾದೆ. But you disappointed me. ಒಂದೊಮ್ಮೆ ಮಾನ್ಯತಾಳೆದುರು ತೋರುತ್ತಿದ್ದ ನಿನ್ನ ಉಗ್ರಾವತಾರ ಮನೆಯಲ್ಲಿಯೂ ನೋಡಲು ಸಿಗಬಹುದೆಂದು ಎದುರು ನೋಡುತ್ತಿದ್ದೆ. ಹಾಗೇನೂ ಆಗಲಿಲ್ಲ. ಎನಿವೆ ಅತ್ತೆಯ ಆಸೆಯಂತೆ ಎಲ್ಲವೂ ನಡೆಯಿತು. ಕೊನೆಯದಾಗಿ ಈ ಒಂದು ತಿಂಗಳಲ್ಲಿ ತೋರಿಸದ ನಿನ್ನ ಕೋಪ, ಅಸಹಾಯಕತೆ, ಪುರುಷತ್ವವನ್ನು ನಾಳೆ ಮಾನ್ಯತಾಳೆದುರು ತೋರಿಸಬೇಡ. ಬಿ ನೈಸ್ ಟು ಹರ್ ಎಂದವನ ಮಾತಿಗೆ ಇಷ್ಟರವರೆಗೆ ಸಾಮ್ರಾಟ್ ಹಿಂದೆಯೇ ಇದ್ದು ಅವನ ಮಾತು ಕೇಳಿಸಿಕೊಂಡ ನಿವೇದಿತಾ ಮತ್ತು ವಾಸುದೇವ್ ಕೂಡ ಕೊನೆಯ ಮಾತನ್ನು ಅಖಿಲಿಗೆ ಪುನರಾವರ್ತಿಸಿದರು. ಮರುದಿನ ಫೈಲ್ ಹಿಡಿದು ಅಖಿಲ್ ಕ್ಯಾಬಿನ್ ಒಳಗಡೆ ಬಂದ ಮಾನ್ಯತಾ ಅಳುಕುತ್ತಲೇ ಫೈನ್ ಫೈಲ್ ಅವನತ್ತ ಚಾಚಿದಳು. ಕಾರಣ, ಇಷ್ಟು ದಿನ ಅವನ ತಾಯಿಯ ಜೊತೆ ಸೇರಿ ತಾನು ಆಡಿದ್ದು ನಾಟಕವೆಂದು ತಿಳಿದ ಬಳಿಕ ಅವನ ಕೋಪದ ಅರಿವಿದ್ದವಳು ತನಗೆ ಬೈಯಲಾದರೂ ಕರೆ ಮಾಡುತ್ತಾನೆಂದು ಹೋಟೆಲಿನಿಂದ ಹೋದ ಕ್ಷಣ ಅವನ ನಂಬರ್ ಅನ್ಲಾಕ್ ಮಾಡಿ ಇಂದು ಬೆಳಿಗ್ಗೆಯವರೆಗೂ ಫೋನ್ ಹಿಡಿದು ಕುಳಿತವಳಿಗೆ ಅವನಿಂದ ಯಾವ ಕರೆಯೂ ಬಂದಿರಲಿಲ್ಲ. ಅವಳು ಕರೆ ಮಾಡಿದರೆ ಅವನ ಫೋನ್ ರಿಂಗಾಗುತ್ತಿತ್ತೇ ವಿನಃ ಅವನು ಕರೆ ಸ್ವೀಕರಿಸುತ್ತಿರಲಿಲ್ಲ. ಅವಳಿಂದ ಫೈಲ್ ಪಡೆದು ಸಹಿ ಹಾಕಿದ ಅಖಿಲ್ ಫೈಲನ್ನು ಅವಳತ್ತ ಸರಿಸುವ ತನಕವೂ ಕಣ್ಣೆತ್ತಿಯೂ ನೋಡಿರಲಿಲ್ಲ.
ಫೈಲನ್ನು ಕೈಯಲ್ಲಿ ಹಿಡಿದವಳು ಅಖಿಲ್ I am sorry ಎಂದರೂ ಅವನ ಪ್ರತಿಕ್ರಿಯೆ ಶೂನ್ಯ. ಪುನಃ ಅದೇ ಮಾತನ್ನು ಮೂರ್ನಾಲ್ಕು ಬಾರಿ ಪುನರಾವರ್ತಿಸಿದಾಗ, Call me sir. One more thing, ಇದು ಆಫೀಸ್. ಪರ್ಸನಲ್ ವಿಷಯಗಳನ್ನು ಮಾತನಾಡಲು ಬೇರೆಯೇ ಜಾಗಗಳಿವೆ. ಪ್ಲೀಸ್ ಲೀವ್ ಮಿಸ್ ಮಾನ್ಯತಾರವರೇ ಎಂದನು. ಈ ಕತೆ ಇನ್ನು ಮುಂದುವರಿಯಲಿದೆ. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರೋರು, ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಗೆ ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. Thank you, thank you so much.